ಆತ್ಮೀಯ ವಿದ್ಯಾರ್ಥಿಗಳೇ, ಬಹುಪದೋಕ್ತಿಗಳು ಅಧ್ಯಾಯದ ಬಗೆಗೆ ತಿಳ್ಕೊಳ್ಳೋಣ. ನೀವು ಎಂಟನೇ ತರಗತಿಯಲ್ಲಿ ಬೀಜೋಕ್ತಿಗಳು ಅಧ್ಯಾಯವನ್ನು ತಿಳ್ಕೊಂಡಿದ್ರಿ. ಹಾಗಾದರೆ ಆ ಬೀಜೋಕ್ತಿಗಳಲ್ಲಿ ನೀವು ಬೀಜೋಕ್ತಿಗಳು ಹೇಗಿದ್ವು ಅನ್ನೋದನ್ನು ತಿಳ್ಕೊಂಡಿದ್ರಿ. ಹಾಗಾದರೆ ಬೀಜೋಕ್ತಿಗಳನ್ನು ನಾವು ತಗೊಂಡ್ರೆ ಎರಡು ಎಕ್ಸ್ ಇತ್ತು, ಆರು ಎಕ್ಸ್ ವೈ ಝೆಡ್ ಇತ್ತು, ಹಾಗೇನೇ ಒಂಬತ್ತು ಪಿ ಕ್ಯೂ ಇತ್ತು, ಹಾಗೇನೇ ಎಕ್ಸ್ ಸ್ಕ್ವಯರ್ ವೈ ಇತ್ತು, ಹಾಗೇನೇ ಮೈನಸ್ ಮೂರು, ಹಾಗೇನೇ ಮೈನಸ್ ಅರ್ಧ ವೈ, ಈ ಥರ ಅನೇಕ ಬೀಜೋಕ್ತಿಗಳನ್ನು ಗಮನಿಸಿದ್ವಿ. ಇದಲ್ಲದೆ ಜೊತೆಗೆ ಎಕ್ಸ್ ಪ್ಲಸ್ ವೈ, ಹಾಗೇನೇ ಎರಡು ಎ ಪ್ಲಸ್ ಮೂರು ಬಿ, ಹಾಗೇನೇ ಎಕ್ಸ್ ಮೈನಸ್ ಮೂರು, ನೆಕ್ಸ್ಟು ಎಕ್ಸ್ ಪ್ಲಸ್ ಆರು, ವೈ ಪ್ಲಸ್ ಎಂಟು, ಹಾಗೇನೇ ಎರಡು ಪಿ ಮೈನಸ್ ಆರು ಕ್ಯೂ, ಈ ಥರವನ್ನೆಲ್ಲವನ್ನು ಕೂಡ ಗಮನಿಸ್ಕೊಳ್ತಾ ಇದ್ರಿ. ಹಾಗೆ X plus Y plus Z ಇತ್ತು, ಹಾಗೇನೇ ಎರಡು ಎ ಪ್ಲಸ್ ಮೂರು ಬಿ ಪ್ಲಸ್ ನಾಲ್ಕು ಸಿ, ಎಕ್ಸ್ ಸ್ಕ್ವಯರ್ ಪ್ಲಸ್ ನಾಲ್ಕು ಎಕ್ಸ್ ಮೈನಸ್ ಆರು, ಈ ಥರದವನ್ನೆಲ್ಲವನ್ನು ಕೂಡ ಗಮನಿಸ್ಕೊಳ್ತಾ ಹೋಗ್ತಿದ್ರಿ. ಘಾತಗಳು ಏನಾಗ್ತಾ ಹೋಗುತ್ತೆ? ಜಾಸ್ತಿ ಆಗ್ತಾ ಹೋಗುತ್ತೆ, ಬೀಜ ಪದಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾದರೆ ಇವುಗಳನ್ನೆಲ್ಲ ಏನು ಹೇಳ್ತಾ ಇದ್ವಿ ಅಂತ ನೆನಪು ಮಾಡ್ಕೊಳ್ಳಿ ಮಕ್ಕಳ. ಏಕಪದೋಕ್ತಿಗಳು. ಏಕ ಪದೋಕ್ತಿಗಳು ಅಂದರೆ ಒಂದೇ ಪದವನ್ನು ಹೊಂದಿರೋದ್ರಿಂದ ಇವುಗಳನ್ನು ನಾವು ಏಕ ಪದೋಕ್ತಿಗಳು ಅಂತ ಕರೆದ್ವಿ. ಹಾಗಾದ್ರೆ ಇವನ್ನ ಏನಂತ ಕರೆದ್ವಿ ನೆನಪು ಮಾಡ್ಕೊಳ್ಳಿ ಮಕ್ಕಳ. ಎರಡು ಪದ ಇದೆ, ವೆರಿ ಗುಡ್, ದ್ವಿಪದೋಕ್ತಿಗಳು ಅಂತ ಕರೆದ್ವಿ ಇವುಗಳನ್ನು, ದ್ವಿಪದೋಕ್ತಿಗಳು, ದ್ವಿಪದೋಕ್ತಿಗಳು. ಹಾಗಾದರೆ ಮೂರನೇದು ನೆನಪಾಗ್ತಾ ಇದೆ ನಿಮಗೆ. ಎಷ್ಟು ಪದ ಇದ್ದಾವೆ ಇಲ್ಲಿ? ಮೂರು ಪದ ಇದ್ದಾವೆ, ಎಕ್ಸ್ ವೈ ಝೆಡ್. ಹಾಗಾದರೆ ಇವುಗಳನ್ನು ಏನಂತ ಕರೆದ್ರಿ? ತ್ರಿಪದೋಕ್ತಿಗಳು ಅಂತ ಕರೆದ್ವಿ, ತ್ರಿಪದೋಕ್ತಿಗಳು. ಇಷ್ಟಕ್ಕೆ ಮುಗಿಯುತ್ತಾ? ಇಲ್ಲ. ಎಕ್ಸ್ ಘಾತ ನಾಲ್ಕಿರೋದಿರ್ಬೋದು, ವೈ ಘಾತ ಐದಿರೋದಿರ್ಬೋದು, ಅವುಗಳು ಕೂಡ ನಮಗೆ ಒಂದು ಬೀಜೋಕ್ತಿಗಳೇ. ಅವುಗಳನ್ನೆಲ್ಲ ನಾವೇನಂತ ಕರಿತೀವಿ? ಇವೆಲ್ಲವನ್ನು ಸೇರಿಸಿ ಬಹುಪದೋಕ್ತಿಗಳು ಅಂತ ಕರಿತೀವಿ. ಏಕಪದೋಕ್ತಿನೂ ಬಹುಪದೋಕ್ತಿನೇ, ದ್ವಿಪದೋಕ್ತಿನೂ ಬಹುಪದೋಕ್ತಿನೇ, ತ್ರಿಪದೋಕ್ತಿನೂ ಬಹುಪದೋಕ್ತಿನೇ. ಅಂದರೆ ಒಂದು ಅಥವಾ ಅದಕ್ಕಿಂತ ಹೆಚ್ಚು ಪದಗಳನ್ನು ಹೊಂದಿರತಕ್ಕಂತಹ, ಬೀಜ ಪದಗಳನ್ನು ಹೊಂದಿರತಕ್ಕಂತಹ ಅಥವಾ ಪದಗಳಷ್ಟೇ ಹೊಂದಿರತಕ್ಕಂತಹ ಒಂದು ಅಂಶವನ್ನು ನಾವೇನಂತ ಕರಿತಾ ಇದ್ದೀವಿ? ಬಹುಪದೋಕ್ತಿಗಳು ಅಂತ ಕರಿತಾ ಇದ್ದೀವಿ. ಹಾಗಾದರೆ ನಾವು ಇಲ್ಲಿ ಎಕ್ಸ್ ಘಾತ ನಾಲ್ಕು ಪ್ಲಸ್ ಐದು ಎಕ್ಸ್ ಕ್ಯೂಬ್ ಮೈನಸ್ ಆರು ಎಕ್ಸ್ ಸ್ಕ್ವಯರ್ ಪ್ಲಸ್ ಏಳು ಎಕ್ಸ್ ಮೈನಸ್ ಮೂರು, ಇದು ಕೂಡ ಒಂದು ಬಹುಪದೋಕ್ತಿ. ಎಕ್ಸೇ ಇರಬೇಕು ಅಂತ ಏನೂ ಇಲ್ಲ, ಚರಾಕ್ಷರ ವೈಯು ಕೂಡ ಇರ್ಬೋದು. ವೈ ಘಾತ ಎಂಟು ಪ್ಲಸ್ ಆರು ಅಷ್ಟೇ ಬರೆದ್ರು ಇದು ಬಹುಪದೋಕ್ತಿ. ಯಾಕೆ? ಮಧ್ಯದ ಯಾವ ಟರ್ಮ್ಸ್ ಇಲ್ಲ. ವೈ ಘಾತ ಎಂಟಿದೆ, ಆರಷ್ಟೇ ಇದೆ, ಆದರೂ ಕೂಡ ಇದು ಒಂದು ಬಹುಪದೋಕ್ತಿ. ಹಾಗೇನೇ ಪಿ ಘಾತ ಮೂರು ಮೈನಸ್ ಎರಡು ಪಿ ಪ್ಲಸ್ ಒಂದು, ಇದು ಕೂಡ ಒಂದು ಬಹುಪದೋಕ್ತಿ. ಇಲ್ಲಿ ಪಿ ಸ್ಕ್ವಯರ್ ಇಲ್ಲ, ಆದರೂ ಕೂಡ ಪಿ ಘಾತ ಮೂರಿದೆ, ಪಿ ಇದೆ, ಪಿ ಸ್ಕ್ವಯರ್ ಸಹಗುಣಕ ಸೊನ್ನೆ ಆಗಿದೆ ಅಂತ ಅರ್ಥ. ಹಾಗಾಗಿ ಅಲ್ಲಿ ಘಾತ ಇಲ್ಲ. ಇದನ್ನು ನಾವು ಪರಿವರ್ತನೆ ಮಾಡಿ ಹೇಗೆ ಬರಿಬೋದು ಅಂದರೆ ಪಿ ಘಾತ ಮೂರು ಪ್ಲಸ್ ಸೊನ್ನೆ ಇಂಟು ಪಿ ಘಾತ ಎರಡು ಮೈನಸ್ ಎರಡು ಇಂಟು ಪಿ ಪ್ಲಸ್ ಒಂದು, ಅಂದರೆ ಪಿ ಘಾತ ಎರಡರ ಸಹಗುಣಕ ಸೊನ್ನೆ ಆಗಿದೆ. ಹಾಗಾಗಿ ಈ ಟರ್ಮನ್ನು ನಾವಿಲ್ಲಿ ತೋರಿಸಿಲ್ಲ, ಆದರೆ ಇಲ್ಲಿ ತೋರಿಸಿ ಬರ್ಕೊಳ್ಳಿಕ್ಕೆ ಕೂಡ ಸಾಧ್ಯತೆ ಇದೆ. ಹಾಗೆ ಇಲ್ಲಿ ಕೂಡ ನಾವು ವೈಘಾತ ಎಂಟಾದಮೇಲೆ ಸೊನ್ನೆ ಇಂಟು ವೈಘಾತ ಏಳು ಪ್ಲಸ್ ಸೊನ್ನೆ ಇಂಟು ವೈಘಾತ ಆರು ಪ್ಲಸ್ ಸೊನ್ನೆ ಇಂಟು ವೈಘಾತ ಐದು ಪ್ಲಸ್ ಸೊನ್ನೆ ಇಂಟು ವೈಘಾತ ನಾಲ್ಕು ಪ್ಲಸ್ ಸೊನ್ನೆ ಇಂಟು ವೈಘಾತ ಮೂರು ಪ್ಲಸ್ ಸೊನ್ನೆ ಇಂಟು ವೈಘಾತ ಎರಡು ಪ್ಲಸ್ ಸೊನ್ನೆ ಇಂಟು ವೈ ಪ್ಲಸ್ ಆರು ಅಂತ ಕೂಡ ನಾವಿಲ್ಲಿ ಬರ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಹಾಗಾದರೆ ಇವುಗಳನ್ನೆಲ್ಲವನ್ನು ಬಹುಪದೋಕ್ತಿ ಅಂತ ಕರಿಬೇಕಾದ್ರೆ ನಾವೇನು ಮಾಡ್ತೀವಿ ಅಂದರೆ ಇದಕ್ಕೆ ಒಂದು ಸಾಮಾನ್ಯ ರೂಪವನ್ನು ಕೊಡ್ತೀವಿ. ಏನಂದರೆ ಇದು ಎಕ್ಸ್ ಚರಾಕ್ಷರವನ್ನು ಹೊಂದಿರೋದ್ರಿಂದ ಇದನ್ನು ಪಿ ಆಫ್ ಎಕ್ಸ್ ಅಂದರೆ ಒಂದು ಬಹುಪದೋಕ್ತಿ. ಹಾಗೆಯೇ ಇಲ್ಲಿ ವೈ ಇದೆ, ಹಾಗಾಗಿ ಪಿ ಆಫ್ ವೈ ಅನ್ನೋದು ಒಂದು ಬಹುಪದೋಕ್ತಿ. ಇಲ್ಲಿ ಪಿನೇ ಇದೆ, ಹಾಗಾಗಿ ಪಿ ಆಫ್ ಪಿ ಅಂತಲೇ ತಗೋಬಹುದು, ಇದು ಕೂಡ ಒಂದು ಬಹುಪದೋಕ್ತಿ. ಹಾಗಾದರೆ ಈ ಬಹುಪದೋಕ್ತಿಗಳನ್ನು ನೀವು ಗಮನಿಸ್ಕೊಳ್ತಾ ಹೋದರೆ ಘಾತಗಳನ್ನು ನಾವು ಗುರುತಿಸ್ಕೊಳ್ತಾ ಹೋಗ್ತೀವಿ. ಪ್ರತಿ ಒಂದನ್ನು ಕೂಡ ಈಗ ಇಲ್ಲಿ ಇರೋ ಎಲ್ಲವನ್ನು ಕೂಡ ನಾವು ಪಿ ಆಫ್ ಎಕ್ಸ್ ರೂಪದಲ್ಲಿ ಬರ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಹಾಗಾದರೆ ಇವನ್ನ ಬರಿತಾ ಹೋಗೋಣ. ಒಂದೊಂದನ್ನೇ ನೋಡಿಕೊಂಡ್ರೆ P of X is equals to ಎರಡು ಇಂಟು ಎಕ್ಸ್ ಘಾತ ಸೊನ್ನೆ, ಇದು ಒಂದು ಬಹುಪದೋಕ್ತಿ. ಎಕ್ಸ್ ಘಾತ ಎಷ್ಟಿದೆ ಇಲ್ಲಿ ನಮಗೆ? ಸೊನ್ನೆ ಇದೆ. ಹಾಗಾದರೆ ಇಲ್ಲಿ ಎಕ್ಸ್ ಘಾತ ಸೊನ್ನೆ ಇರೋದ್ರಿಂದ ಅದನ್ನು ಬರೀಲೂಬಹುದು ಅಥವಾ ಬರಿದಲೂ ಬಿಡಬಹುದು. ನಾವು ಇದನ್ನು ನಾವು ಕೇವಲ ಎರಡು ಅಷ್ಟೇ ಬರ್ಕೊಂಡ್ರೂ ಕೂಡ ಅದು ಒಂದು ಬಹುಪದೋಕ್ತಿ. ಹಾಗೇನೇ ಪಿ ಆಫ್ ವೈ ಅಂತ ತಗೊಳ್ತಾ ಇದ್ದೀವಿ, ಮೂರು ವೈ ಪ್ಲಸ್ ಆರು ಅಂದರೆ ವೈ ಅಷ್ಟೇ ಇದೆ ಇಲ್ಲಿ. Next P of X is equals to ನಾಲ್ಕು ಎಕ್ಸ್ ಸ್ಕ್ವಯರ್ ಪ್ಲಸ್ ಐದು ಎಕ್ಸ್ ಮೈನಸ್ ಮೂರು ಅಂತ ಇದೆ. ಇದು ಒಂದು ಬಹುಪದೋಕ್ತಿ. ಹಾಗೆಯೇ P of Y is equals to ಒಂಬತ್ತು ವೈ ಘಾತ ಮೂರು ಪ್ಲಸ್ ನಾಲ್ಕು ವೈ ಸ್ಕ್ವಯರ್ ಮೈನಸ್ ಆರು ವೈ ಪ್ಲಸ್ ಎಂಟು. ಹಾಗಾದರೆ ಇವೆಲ್ಲವೂ ಕೂಡ ಏನಾಗ್ತಾ ಇದೆ? ಘಾತ ಹೆಚ್ಚಿಗೆ ಆಗ್ತಾ ಹೋಗ್ತಾ ಇದೆ. ಇಲ್ಲಿ ಎಕ್ಸ್ ಘಾತ ಸೊನ್ನೆ ಇದೆ ಅಂದರೆ ಎಕ್ಸ್ ಘಾತ ಸೊನ್ನೆ ಬೆಲೆ ಒಂದು, ಹಾಗಾಗಿ ಎರಡು ಇಂಟು ಒಂದು ಎರಡಷ್ಟೇ ಬಂದಿದೆ. ಅಂದರೆ ಎರಡನ್ನು ನಾವು ಸ್ಥಿರಾಂಕ ಅಂತ ಕರಿತೀವಿ. ಬರು ಚರಾಕ್ಷರ ಮತ್ತು ಸ್ಥಿರಾಂಕವನ್ನು ತಿಳ್ಕೊಂಡಿದ್ದೀರ ನೀವು ಎಂಟನೇ ಕ್ಲಾಸಲ್ಲಿ. ಚರಾಕ್ಷರ ಅವ್ಯಕ್ತ ಪದ ಎಕ್ಸು ವೈ ಏನು ಎಕ್ಸಿಂದ ಝೆಡ್ವರೆಗೂ ಯಾವ್ದಾರ ತಗೊಳ್ತೀವೋ, M N P Q R A B C ಯಾವುದೇ ತಗೊಳ್ಳಿ ಚರಾಕ್ಷರ, ಅದನ್ನು ನಾವು ಒಂದು ಅವ್ಯಕ್ತ ಪದ ಚರಾಕ್ಷರ ಅಂತ ಕರಿತಾ ಇದ್ದೀವಿ. ಇಲ್ಲಿ ಸಂಖ್ಯೆ ಅಷ್ಟೇ ಇದೆ ಅಂದರೆ ಅದನ್ನು ಸ್ಥಿರಾಂಕ ಅಂತ ಕರಿತೀವಿ. ಹಾಗಾಗಿ ಈ ಬಹುಪದೋಕ್ತಿಯನ್ನು ನಾವು ಸ್ಥಿರ ಬಹುಪದೋಕ್ತಿ ಅಂತ ಕೂಡ ಕರಿತೀವಿ. ಸ್ಥಿರ ಬಹುಪದೋಕ್ತಿ. ಈ ಸ್ಥಿರ ಬಹುಪದೋಕ್ತಿ ಅನ್ನೋದನ್ನು ಹೇಳಿದರೆ ಇಲ್ಲಿ ನಮಗೆ ಎಕ್ಸ್ನ ಘಾತ ಏನಾಗಿದೆ? ಸೊನ್ನೆ ಆಗಿದೆ. ಹಾಗಾದರೆ ಇದರ ಘಾತ ಎಷ್ಟಿದೆಯೋ ಅದನ್ನು ನಾವು ಈ ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಅಂತ ಕರಿತೀವಿ. ಹಾಗಾದರೆ ಮಹತ್ತಮ ಘಾತ ಎಷ್ಟಾಗಿದೆ ಮೊದಲನೇದರಲ್ಲಿ ಅಂದರೆ ಮಹತ್ತಮ ಘಾತ ಅಥವಾ ಡಿಗ್ರಿ ಎರಡು ಒಂದೇ. ಈ ಡಿಗ್ರಿ ಎಷ್ಟಿದೆ ಅಂದರೆ ಸೊನ್ನೆ ಆಗಿದೆ. ಇದರ ಮೊದಲನೇ ಉದಾಹರಣೆಯಲ್ಲಿ ನಾವು ಗಮನಿಸ್ಕೊಂಡ್ರೆ ಇಲ್ಲಿ ಎಕ್ಸ್ ಘಾತ ಎಷ್ಟಿದೆ? ಸೊನ್ನೆ ಇದೆ. ಹಾಗಾಗಿ ಬರೀ ಸ್ಥಿರ ಸಂಖ್ಯೆ ಉಳ್ಕೊಳ್ತು. ಇದನ್ನು ನಾವು ಸ್ಥಿರ ಬಹುಪದೋಕ್ತಿ ಅಂತ ಕರಿತಿದ್ದೀವಿ. ಹಾಗಾದರೆ ಮಹತ್ತಮ ಘಾತ ಎಷ್ಟಿದೆ? ಸೊನ್ನೆ ಆಗಿದೆ. ಹಾಗಾದರೆ ಎರಡನೇದರಲ್ಲಿ ಘಾತ ಎಷ್ಟಿದೆ ನೋಡಿ ಮಕ್ಕಳ, ವೈ ಘಾತ ಒಂದಿದೆ. ಹಾಗಾದರೆ ಇದನ್ನು ನಾವೇನಂತ ಕರಿತೀವಿ ಅಂದರೆ ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಮಹತ್ತಮ ಘಾತ ಒಂದಾಗಿದ್ರೆ ಅದನ್ನು ರೇಖಾತ್ಮಕ ಬಹುಪದೋಕ್ತಿ. ನೀವು ಯಾಕೆ ಇದನ್ನು ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ ಅಂದರೆ, ನೀವು ಗ್ರಾಫ್ ನೋಡಿದ್ದೀರಾ, y equals m x plus ಈ ರೂಪದ ನಕ್ಷೆ ಯಾವಾಗಲೂ ಸರಳ ರೇಖೆ ಆಗಿರುತ್ತೆ. ಹಾಗಾಗಿ ಇದನ್ನು ನಾವು ರೇಖಾತ್ಮಕ ಬಹುಪದೋಕ್ತಿ ಅಂತ ಕರಿತೀವಿ. ಹಾಗಾದರೆ ಇದರ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟು? ಒಂದಾಗಿದೆ. ಹಾಗಾದರೆ ಇಲ್ಲಿ ಮೂರನೇ ಉದಾಹರಣೆಯನ್ನು ನಾವು ಇಲ್ಲಿ ತಗೊಂಡಿರ್ತಕ್ಕಂಥದ್ದನ್ನು ನಾವು ಗಮನಿಸ್ಕೊಂಡ್ರೆ ಚರಾಕ್ಷರ ಎಕ್ಸ್ ಇದೆ, ಎಕ್ಸ್ನ ಘಾತ ಎಷ್ಟಿದೆ? ಎರಡಿದೆ. ಎಕ್ಸ್ನ ಘಾತ ಎರಡು ಬಂದರೆ ನೀವು ವರ್ಗ ಅಂತ ಕರಿತೀವಿ. ಎಕ್ಸ್ ಸ್ಕ್ವಯರ್ ವರ್ಗದ ಒಂದು ವಿಸ್ತೀರ್ಣ ಬಾಹು ಇಂಟು ಬಾಹು, A into A, A square, ಹಾಗೆ X into X X square. ಹಾಗಾಗಿ ಇದನ್ನು ನಾವು ವರ್ಗ ಬಹುಪದೋಕ್ತಿ ಅಂತ ಕರಿತಾ ಇದ್ದೀವಿ. ವರ್ಗ ಬಹುಪದೋಕ್ತಿ. ಹಾಗಾದರೆ ವರ್ಗ ಬಹುಪದೋಕ್ತಿಯ ಮಹತ್ತಮ ಘಾತ ಯಾವಾಗಲೂ ಕೂಡ ಏನಾಗಿರುತ್ತೆ? ಎರಡಾಗಿರುತ್ತೆ.
ಹಾಗಾದರೆ ಈಗ ನೆಕ್ಸ್ಟ್ ಇನ್ನು ನೀವೇ ಹೇಳ್ಬಿಡ್ತೀರಾ, ಈಗ ಘಾತ ಎಷ್ಟಿದೆ? ಮೂರಿದೆ. ಹಾಗಾದರೆ ಮೂರು ಬರೋದು ನಾವಲ್ಲಿ ಘನ ಸಂಖ್ಯೆ. A into A into A ಅಂದರೆ ಎ ಕ್ಯೂಬ್, ಹಾಗೆ X into X into X ಅಂದರೆ ಎಕ್ಸ್ ಕ್ಯೂಬ್. ಹಾಗಾದರೆ ಇಲ್ಲಿ ಘನ ಸಂಖ್ಯೆ ವೈ ಘಾತ ಮೂರಿದೆ. ಹಾಗಾದರೆ ಮಹತ್ತಮ ಘಾತ ಎಷ್ಟು? ಮೂರು. ಮಹತ್ತಮ ಘಾತ ಮೂರನ್ನು ಹೊಂದಿರತಕ್ಕಂತಹ ಬಹುಪದೋಕ್ತಿಗಳನ್ನು ನಾವು ಘನ ಬಹುಪದೋಕ್ತಿ ಅಂತ ಕರಿತಾ ಇದ್ದೀವಿ. ಘನ ಬಹುಪದೋಕ್ತಿ. ಹಾಗಾದ್ರೆ ಘನ ಬಹುಪದೋಕ್ತಿ ಅಂದರೆ ಅದರ ಮಹತ್ತಮ ಘಾತ ಎಷ್ಟಾಗಿದೆ ಇರುತ್ತೆ? ಬಹುಪದೋಕ್ತಿಯಲ್ಲಿ ಮಹತ್ತಮ ಘಾತ ಯಾವಾಗಲೂ ಕೂಡ ಎಷ್ಟಾಗಿದೆ ಅಂದರೆ ಮೂರಾಗಿದೆ. ಹಾಗಾದರೆ ಯಾವುದೇ ಬಹುಪದೋಕ್ತಿಯನ್ನು ಕೊಟ್ಟರೆ ಬೇರೆ ಇನ್ನೂ ಮುಂದುವರೆದ ಬಹುಪದೋಕ್ತಿಗಳನ್ನು ನಾವು ತಗೊಂಡ್ರೆ ಅವುಗಳಿಗೆಲ್ಲ ಮಹತ್ತಮ ಘಾತವನ್ನು ನಾವು ಸುಲಭವಾಗಿ ಹೇಳಲಿಕ್ಕೆ ಸಾಧ್ಯತೆ. ಈಗ ಮೇಲ್ಗಡೆ ಇಲ್ಲೊಂದು ಉದಾಹರಣೆ ಇದೆ. ಇಲ್ಲಿ ಮಹತ್ತಮ ಘಾತ ಎಷ್ಟು ಮಕ್ಕಳ? ನಾಲ್ಕು. Very good. ಹಾಗಾದ್ರೆ ಎಕ್ಸ್ ಘಾತ ಎಷ್ಟಿದೆ? ಹೈಯೆಸ್ಟ್ ಆಗಿರ್ತಕ್ಕಂಥ ಘಾತ ಏನಿದೆಯೋ ಅದನ್ನೇ ನಾವು ಮಹತ್ತಮ ಘಾತ ಅಂತ ಕರಿತಿದ್ದೀವಿ. ಹಾಗಾದರೆ ಇದರ ಡಿಗ್ರಿ ನಾಲ್ಕು. ಹಾಗಾದರೆ ಈ ಒಂದು ಉದಾಹರಣೆಯನ್ನು ತಗೊಂಡ್ರೆ ಇದರ ಮಹತ್ತಮ ಘಾತ ಎಷ್ಟು? ಎಂಟು. ಇದರ ಮಹತ್ತಮ ಘಾತ ಎಷ್ಟು? ಮೂರು. ಹಾಗಾದರೆ ಯಾವುದೇ ಒಂದು ಬಹುಪದೋಕ್ತಿಯನ್ನು ನಾವು ಗಮನಿಸ್ಕೊಂಡ್ರೆ ಅದರಲ್ಲಿ ಇರ್ತಕ್ಕಂತಹ ಚರಾಕ್ಷರದ ದೊಡ್ಡ ಘಾತ ಏನಿದೆಯೋ ಅದನ್ನು ನಾವು ಬಹುಪದೋಕ್ತಿಯ ಮಹತ್ತಮ ಘಾತ ಅಥವಾ ಡಿಗ್ರಿ ಅಂತ ಕರಿತಾ ಇದ್ದೀವಿ. ಅರ್ಥ ಆಗಿದೆ ಅಲ್ವಾ ಮಕ್ಕಳ? ಬೇಗ ಬೇಗ ಇದಿಷ್ಟು ಪಾಯಿಂಟನ್ನು ಬರ್ಕೊಳ್ತಾ ಹೋಗಿ.